ಹಲೋ, ಹಾಂ ಹೇಳ್ತಂಗಿ, ಊರು ಬರತಿ? ಹ್ಞೂ ಆಯ್ತಳ ಬಾಬಾ. ಅಲ್ಲ, ಊರಾಗಿನ ಮನೆ ಬದಲಾಸಿನ, ಊರಿಗೆ ಬಂದು ಫೋನ್ ಹಚ್ಚ ನನಗೆ, ನಾ ಬಂದು ಕರ್ಕೊಂಡು ಹೋಗ್ತೇನೆ ನಾನು. ಹಾಂ ಆಯ್ತಾಯ್ತು, ಹಾಂ ಇಡ್ಲಿ.
ಅಣ್ಣ ಊರಿಗೆ ಬಂದ್ ಕಾಲ್ ಮಾಡಂದಾನ, ಅಣ್ಣ ಕಾಲ್ ಮಾಡಂತಡಿ.
ಯಾವ್ದೋ ಒಂದ್ ಹುಡುಗಿ ನಿಂತೈತಿ, ಹುಡುಗಿ ಕೈ ಐಫೋನ್ ಐತಿ. ಇವತ್ತು ಐಫೋನ್ ಕಸ್ಕೊಂಡ್ರ ಸಂಜಿಗ್ ಫುಲ್ ಫಾಲ್ಟಿನ.
ಏ ನಿಂದಿರೋ, ನನ್ ಫೋನ್ ಯಾಕೆ ತಗೊಂಡ್ ಹೊಂಟಿ? ಏ ನಿಂದಿರೋ, ಏ ನಿಂದಿರೋ, ನನ್ ಫೋನ್ ಕೊಡ.
ಏ ಮಕ್ಕಳ, ಮೊಬೈಲ್ ಐತಿ? ಸರಿ ನಡಿ.
ಅರೆ ಅಣ್ಣ.
Hello madam, hello madam.
ಅವ್ರು ನಂಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರಲ್ಲ, ಅವ್ರಿಗೆ ನಾ ಒಂದ್ thanks ಕೂಡ ಹೇಳಿಲ್ಲಲ್ಲ. ಅಯ್ಯೋ, ಆ ಕಳ್ಳನ್ ಕಡೆ ಸಿಕ್ಕಿ ನನ್ ಫೋನ ವರ್ಕ್ ಆಗತಿಲ್ಲಲ್ಲ, ಅಣ್ಣಾಗ್ ಬೇರೆ ಕಾಲ್ ಮಾಡ್ಬೇಕು.
ಯಪ್ಪು, ನನ್ನ ಗಾಡಿಗೆ ಏನಾಯ್ತು? ಹಾ, ಈಕಿ ಯಾರಿರ್ಬೋದು ನಮ್ಮ ಊರಾಗ ಹೊಸ್ದಾಗ್ ಕಾಣತ್ತ ಅಂದ್ರ? ಈಕಿ ಯಾರ ಇರ್ಲಾಕ ಇವತ್ತು ಪಟಾಶಿ ಬಿಡ್ತೀನಿ ಈಕಿನ್.
ಅವ್ವ, ಎಷ್ಟ್ ನೋವಾಗಿತ್ತಲ್ವಾ, ಇವ ನಂಗೆ ಹಾಸು ಹೋಗ್ಬಿಟ್ಟ.
ಹಲೋ ಮೇಡಮ್ರ, ಹೇಳ್ರಿ. ಇತ್ತೋರ್ ಬ್ಯಾಗ್ ನಿಮ್ದ.
ಸಿಟ್ ಈಕಿನ ಮ್ಯಾಗ ಲವ್ ಆಗೋ ಲಕ್ಷಣ ಎಲ್ಲಾ ಕಾಣತ ನನಗೆ.
ನಿಮ್ಗೇನೋ ಪೆಟ್ಟದನ್ರಿ?
ನನಗೇನ್ ಪೆಟ್ ಆಗಿಲ್ರಿ, ಸ್ವಲ್ಪ ಲೈಟ್ ಆಗಿ ಲವ್ ಆಗೈತಿ.
ಹಲೋ, ಏನೋ ಅಂದ್ರಲ್ಲ, ಇನ್ನೊಂದ್ಸಲಿ ಹೇಳಿ.
ಏನಿಲ್ಲ ರೀಪ, ನಮ್ಮ ಊರಾಗ ಯಾಕೋ ಹೊಸದಾಗ ಕಾಣತಿಲ್ಲ, ಯಾರು ನೀವು?
ಅಯ್ಯೋ, ನಾ ನಿಮ್ಗೆ ಹೇಳೋದ ಮರ್ತಿದ್ದೆ, ನಾ ಆನಂದ್ ವಳಸಂಗು ಅವ್ರ ತಂಗಿ.
ಇಪ್ಪು ಆನಂದವ್ರ ತಂಗಿ ಏನ್ ನೀವು?
ಹ್ಞೂ ಅಣ್ಣ ಊರಿಗೆ ಬಂದ್ ಫೋನ್ ಹಚ್ಚಂದಿದ್ದ, ನನ್ ಫೋನ್ ಬೇರೆ ಡಿಸ್ಪ್ಲೇ ಹೋಗಿತಿ, ನಾ ಈಗ ಏನ್ ಮಾಡ್ಲಿ?
ಇಷ್ಟೇನಾ ರೀ? ನೀವು ಕಾಜಿ ಬಿಡ್ರಿ, ನಿಮ್ಮ ಮನೆಗೆ ಬಿಡುದು ನನ್ನ ಜವಾಬ್ದಾರಿ. ನಡ್ರಿ.
ಯಾಕಮ್ಮ ಸ್ವಾತಿ ಫೋನ್ ಹಚ್ಚಿಲ್ಲ ನಿನ್ನ?
ಹ್ಞೂ, ಫೋನ್ ಹಚ್ಚಿಲ್ಲ, ಫೋನ್ ಹಚ್ತಂದ್ರು.
ಹ್ಮ್ ಹ್ಮ್ ಮಮ್ಮ ಅಲ್ಲಿ ಗಾಡಿ ಬರತೈತಂದ ಅವರೇ ಇರ್ಬೇಕು ನೋಡಿ.
ಆಕನೇ ಇರ್ಬೇಕತ್ತೆ.
ಹಾ, ಹೌದಿಲ್ಲ?
ಆಕನೇ ತನಕ ಅಂತಾವ.
ಹೌದು.
ನಾ ಅವ್ರ ಮನಿ ಚೇಂಜ್ ಮಾಡ್ಯಾರ, ಇಲ್ಲೇ ತೋಟದಾಗ ಕಟ್ಯಾರ ನೋಡ್ರಿ ಈಗ.
ಹಾ.
ಇದ ನೋಡ್ರಿ ನಿಮ್ಮ ಅಣ್ಣ ಮನಿ.
ಬಾ ಬಾ ತಂಗಿ.
ಆರಾಮ ಅಣ್ಣ?
ಆರಾಮ್ ನೋಡ. ಎಷ್ಟ ಸ್ವಾತಿ ಒಳಗೆ ಕರ್ಕೊಂಡ್ ಹೋಗ.
ಬರ್ರಿ.
ಬಾರಲ್ಲ ಒಳಗ ಬಾ.
ಏ ಬ್ಯಾಡಣ, ಹೋತ್ನಿ. ಅದೇ ಅಣ್ಣ, ಇವ್ರದ್ದು ಏನು ಮೊಬೈಲ್ ಡಿಸ್ಪ್ಲೇ ವರ್ಕ್ ಆಗಲಾಗಿತ್ತ, ಅದಕ್ಕೆ ತಂದ್ಬಿಟ್ಟಣ.
ಹಂಗ ಬಾ, ನೀರ್ ಕೊಡೋಗತ್ತೆ ಬಾ.
ಹ್ಮ್ ಏ ಬ್ಯಾಡಣ, ಸ್ವಲ್ಪ ಮತ್ತೊಮ್ಮೆ ಬಂದಾಗ ಭೇಟಿ ಹಾಕಿನಿ, ಹೋಗ್ಬರ್ತೇನ.
ಆಯ್ತಾ? ಆಯ್ತು ನಡಿ.
ಏನ್ ಸ್ವಾತಿ ಕುನಾನೇ ಸಿಗಲಾಗಿಲ್ಲ?
ಏನ್ ಮಾಮ, ನೀನು ನಂಗೆ ಗೊರ್ತನ ಸಿಗತ್ತಿಲ್ಲ.
ಏನ್ ತಂಗಿ, ಆರಾಮ?
ಹಾ ಆರಾಮಣ್ಣ, ನೀವಣ್ಣ?
ನಾನು ಆರಾಮ ನೋಡ. ಇದು ಎಕ್ಸಾಮ್ ಎಲ್ಲ ಮುಗ್ದು?
ಹಾ, ಎಕ್ಸಾಮ್ ಎಲ್ಲ ಚಲೋ ಮಾಮ.
ರಿಸಲ್ಟ್ ಹೆಂಗೈತೆ?
ಏ ಫಸ್ಟ್ ಕ್ಲಾಸ್ ಐತಣ್ಣ.
ಫಸ್ಟ್ ಕ್ಲಾಸ್ ಹಂಗೈತೆ.
ಹಾ.
ಒಂದ್ ನಿಮಿಷ, ಫೋನ್ ಬರತೈತೆ.
ಹಾ ಅಣ್ಣ.
ಅಲ್ಲಿಗೆ ಬರ್ಬೇಕಾ? ಆಯ್ತು, ಬರ್ತೈತೆ. ಹ್ಮ್.
ಯಾಕಣ್ಣ ಊರಾಗಿನ ಮನಿ ಚೇಂಜ್ ಮಾಡ್ಬಿಟ್ಟಿಲ್ಲ?
ಆ ಊರ ಮನೆ ಹತ್ತಿ ಸಾಂದಾಗಿತ್ತು.
ಹಾ ಅಣ್ಣ.
ಅದೇ ಹೆಂಗೋ ತೋಟಕ್ಕೆ ಬಂದಿದ್ದೇವ, ಅದಕ್ಕೆ ತೋಟದಾಗ ದೊಡ್ಡ ಮನೆ ಇರುತ್ತೆ, ಇಲ್ಲೇ ಕಟ್ಟಿಸ್ಬಿಟ್ಟೆವು.
ಹ್ಮ್. ಹಾ, ಚಲೋ ಆತ್ ಬಿಡಣ್ಣ.
ಅದು ನೀವು ಒಳಗೆ ಫ್ರೆಶ್ ಅಪ್ ಆಗು.
ಹಾ.
ನಮ್ ಸ್ವಲ್ಪ ಕೆಲಸ ಬಂದೈತಿ, ನಾನು ಇಷ್ಟು ಹೊಂಟೀವಿ.
ಹಾ ಸರಿ ಅಣ್ಣ.
ಹಾ.
<laughs> ಇವತ್ತು ಆಕಿಗೆ ಮನೆಗೆ ಬಿಟ್ಟು ಬಂದಿನಿ, ನಾಳೆ ನಮ್ಮ ಮನೆ ಸೊಸೆ ಆಗೋದನ್ನ ಯಾವ ಮಕ್ಕಳಿಂದ ತಪ್ಸಕ್ಕಾಗಲ್ಲ.
ಬಾ ಆಡ್ಸಕ್ ಹೋಗ್ಬೇಡ, ನಿನ್ನ ಕೂದ್ಲೇನ್ ಕೋಳಿ ಪುತ್ತದಲ್ಲ ಪುತ್ತ ಮಗನ, ನನ್ನ ತಲೆ ಗರಂ ಮಾಡತ್ತೀನಿ.
ಏ ನಿನ್ನ ಕೋಳಿ ಪುಚ್ಚ ಏನ್ ಮಾಡ್ತೀವಲೇ? ಓ ನೋಡು, ಇದು ಆಗ್ಯಾವ ಗುಬ್ಬಿ.
ಆದ್ ಮಾತಾಡಕ್ ಹೋಗ್ಬೇಡ, ನಿನ್ನ ತಿಂಡಿ ಏನಿದ್ರು ಐತ್ಲ ನಾಳೆ ತೋರಿಸ್ ಮಗನ. ಏನೋ ನಿನ್ ತಿಂಡಿ ಮಗನ, ನನ್ನ ಗಾಡಿ ಅಡ್ಡ ಹಾಕ್ತಿ ಏನ್ ಬಣ ಆವಾಜನ?
ಏ ನಾನು ತಿಂಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ, ಗಿಂಡಿನ ಕಡಲ್ ಅನಸ್ತಾನ.
ಗಿಂಡಿ ಕಡ್ಲೆ ಮಾಡಿದ್ರೆ ಗಿಂಡಿನ ಹೊಡೆದೈತಿ ಮಗನ.
ಇಂಥ ಗಿಂಡಿ ಕಡಲ್ ಮಾಡೋರ್ ನೋಡಿನಿ, ಹೋಗಲೇ ಹೋಗ.
ನಾಳೆಗೆ ದೋಸ್ತ
ನಿಂದ ಐತಿ ಮಗಳೇ,
ಟೈಮ್ ಸರ್ದ ಆಯ್ತು ಮರಿ ನಿಂದ.
ನಿಂದ ಸರ್ ಬಂದೈತಿ ಮೊದಲೇ ನೋಡ್ಕೋ.
ಹ್ಮ್ ನಾ ಯಾರಂತ ನಾ ಗೊತ್ತಿಲ್ಲ ಮಗನ.
ಹೋಗದೆ
ತಲೆ ಹೋಗಾಡ್ರೆ ಅರ್ಧ ಹದಿನೆಂಟು ಮಟ್ಟ ಮಗನ.
ಮಾಡಿ ಒಲೆ. ಈ ಮಕ್ಳು ಇಲ್ಲೇ ನಿಂತಾರಲ್ಲ,
ಹೌದ್ಲಾ, ಇಲ್ಲೇ ನಿಂತಾರಲ್ಲ.
ಇಲ್ಲೇ. ಈ ಮಕ್ಳು ಹಿಂಗ್ ನಿಂತಾರಂದ್ರ ಏನೋ ಗದ್ದಲ ಹಿಡ್ಸ್ಯಾರ.
ಹ್ಮ್ ನಿಂತಾರಲ್ಲ ಇವ್ರ.
ಪಕ್ಕದ ಮನೇಲಿ ಇಲ್ಲೇ ಯಾರೋ ಬಂದಾರ ಅಂದಿರಲ್ಲ, ಯಾರು?
ಇಲ್ಲೇ ಅಮ್ಮ ಫುಲ್ ತಿಂಡಿಲ್ಲ, ಫುಲ್ ಗೀಚದ ಇದೆ ಅವ್ರ ಮನಿ.
ಹೌದಾ?
ಹ್ಮ್
ಇಲ್ಲೇ ನಿಂತ್ ನೋನು, ಈ ಮಕ್ಳು ಏನ್ ಗದ್ಲ ಹಿಡಸ್ತಾರ.
ಆಯ್ತ
ಏನು ಮಾಮ, ನಮ್ ದುಶ್ಮನ್ಗಳು ಇಲ್ಲೇ ಬಂದಾರಲ್ಲ.
ಏ ಮಾಮ ಬಿಡೋರ್ನ, ನಾ ಇವತ್ತು ಫುಲ್ ಲವ್ ಮೂಡ್ನಾಗ ಇದೀನಿ. ಏ ಮಾಮ, ನಾನು ಹುಡುಗಿ ಬಂದ್ ನೋಡು.
ಏ ಅಮ್ಮ, ನೀ ಹೇಳ್ದಂಗ ಗಿಚ್ಚಿನದಾಳಲ್ಲ ಅಮ್ಮ.
ನೋಡು ರವಿ, ನಮ್ ಪಕ್ಕದ ಮನಿ ಹುಡುಗಿ ಬಂದೈತಿ. ನಾನ ಈ ಮಕ್ಳು ಹೆಂಗ್ ಬಂದ್ ನಿಂತಾರ ಇಲ್ಲಿ.
ಅವ್ರ ಕೆಲಸನ.
ಮಾಮ, ನಿನ್ನ ಒಂದೇ ಕಡತ್ನ್ಯಾಗ ನನ್ನ ಲವ್ ಫೋನ್ ಅಂತ ಕಾಂತಾಳಕಿ, ಅದಕ್ಕ ಹಾಯತ್ ಕೈ ಮಾಡತ್ತಾಳ.
ನೀ ಬೆಂಕಿದೆ ಮಾಮ, ನೀ ಅಂದ್ರೆ ಏನ್ ಹಂಗೇನು? ಮಾಮ ಅಲ್ಲಿ ನೋಡಲ್ಲಿ, ಆಕಿ ನಿನಗ್ ಕೈ ಮಾಡಿಲ್ಲ, ಅವನಿಗ್ ಕೈ ಮಾಡ್ಯಾಳ.
ನಾ ಅವನಿಗೆ ಹಾಯ್ ಮಾಡಿದ್ರಿ, ಇವ ನಂಗೆ ಹಾಯ್ ಮಾಡತನಲ್ಲ. ಮೋಸ್ಟ್ಲಿ ಇವ ನಂಗೆ ಕಾಳು ಹಾಕಂಗ್ ಕಾಂತಾನ. ಹಾಕ್ಲಿ ಹಾಕ್.
ಏ ರವಿ, ಈಗ ನೆನಪಾತ್ಲಿ ನನಗ. ಮಾನ್ಯ ಹಾಕಿನ ಮೊಬೈಲ್ ಒಬ್ಬ ಕಳ್ಳ ತೊಡು ಮುಡ್ಕೊಂಡ್ ಹೊಂಟಿದ್ದೆ, ತಂದು ಕೊಟ್ಟಿನಿ. ಛೇ,
ಹ್ಮ್ ಹಂಗಾರ ಆಕಿ ನಿನ್ಗ ಫಿಕ್ಸ್ ಬಿಡು, ನಿನ್ಗೆ ಕೈ ಮಾಡ್ಯಾಳ.
ಹಂಗತಿ.
ಹಾ.
ಹಂಗ ನಮ್ ದುಶ್ಮನ್ ಕೈ ಮಾಡ್ಯಾಳ.
ಹಾ.
ಬಾ.
ಹಾ ಮಾಮ, ಹಾ ಬಂದೆ. ಅಣ್ಣ ಅಣ್ಣ, ಅವ್ರ್ಯಾಕ ಹಂಗ ಜಗಳ ಮಾಡತಾರ?
ಏನಂತ? ಅವ್ರ ನಮ್ ಪಕ್ಕದ ಮನೆ ಹುಡುಗರು ಅದಾರ ಬಿಡು ಅವ್ರ.
ಹ್ಮ್
ಅವ್ರ ತಿಂಡಿ ಹೆಚ್ಚಾಗಿ ಜಗಳ ಮಾಡತ್ತವ್ರ.
ಅವ್ರ ಬಿಡು, ನಮ್ ಸ್ವಲ್ಪ ಕೆಲಸ ನಡಿ ನೋಡು.
ಬಾ.
ಇವ್ರಿಬ್ರು ಜಗಳ ಬಿಡಿಸಿ ಇವ್ರಿಬ್ರಿಗೂ ನಾ ಫ್ರೆಂಡ್ಸ್ ಆಗಿ ಮಾಡ್ತೀನಿ.
Hello madam, hello madam.
ಇವ ಯಾಕೋ ನಂಗೆ ಇಷ್ಟ ಕಡತನ. ಅವ್ನ್ ನಂಗೆ ಇಷ್ಟೆಲ್ಲ ಹೆಲ್ಪ್ ಮಾಡೋಣ ಅಂದ್ರ ಅವ್ರಿಗೆ ನಾ ನಾಳೆ thanks ಹೇಳಬೇಕು.
ಅಲ್ಲಿ ನೋಡು ಮಾಮ, ನಾ ಪ್ರೀತಿಸಿ ಹುಡುಗಿ ಮೈ ಮುಟ್ಟ ನಾವ.
ಚಾ ಕೇಳಿಸ್ರಿ ನಂಗೆ.
ಓ ನೋಡ್ಕೊಂಡ್ ಕೆಲಸ ಮಾಡ್ಬೇಕಲ್ರಿ, ಮಳಿ ಬೇರೆ ಬರತೈತಿ, ಕಾಲೆಲ್ಲ ಜರಿತಾವು.
Thanks ರೀ.
ಓ ನಿಮ್ thanks ಎಲ್ಲ ಬ್ಯಾಡ್ರಿ, ನೋಡ್ಕೊಂಡ್ ಕೆಲಸ ಮಾಡ್ರಿ.
ಓಕೆ ರೀ.
ನಾನು ಅದೇ ನೋಡ್ಕೊಂಡ್ ನಿಂತಿನ್ ಮಾವ, ಆ ಮಗನ ಒಂದಿಲ್ದ ಒಂದಿನ ಹಾಕು ಮತ್.
ಒಂದಿಲ್ಲ ಒಂದಿಲ್ಲ ಇವತ್ತೇ ಹಾಕೋನಕಿನ.
ನಡ್ಲ.
ಈ ಮಗ ನನಗ ಹೊಡ್ದಾನಂದ್ರೆ ಇವತ್ ಇವನ್ ಉಳಿಯಬಾರ್ದ. ಏಯ್ ನನ್ಗ್ಯಾಕ್ ಹೊಡ್ಲತ್ನಿ?
ದಿನ ಜಗಳ ಮಾಡ್ತಿಯಲ್ಲ ಅನ್ಕೊಂಡ್ ನೀ ಸ್ಟೇಷನ್ಗೆ ಹೋದೆ ಅಂದ್ರ ನನ್ ಗತಿ ಏನ್?
ನಾ ಜೈಲಿಗೆ ಹೋದ್ರೇನ ಬಿಟ್ರೇನ, ನನಗ ಹೇಳೋರು ಕೇಳೋರು ಯಾರಿಲ್ಲ, ನಾವೊಬ್ಬ ಅನಾಥ. ಆ ಮಗನ ತಿಂಡಿನ ಬಾಳ ಆಗೈತೆ, ಇವತ್ ಹೋಗಿ ಹತ್ತತ್ತನ ಅವನು. ಏಯ್ ನನ್ನ ಜೀವನದಾಗ ಕಾಳಜಿ ತೋರ್ಸಕ್ ನೀ ಯಾರ?
ಯಾಕಂದ್ರ ನಾನ್ ನಿಂಗೆ ತುಂಬಾ ಇಷ್ಟ ಪಡತ್ತೀನಿ. ಪ್ರತಿದಿನ ಪ್ರತಿ ಕ್ಷಣ ಯಾವಾಗ್ಲೂ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ. ನೀವು ನನ್ ಮನ್ಸಲ್ಲಿದ್ದೀರಾ. I love you.
ಮಾಮ, ಆಕೆ ಏನು ಅವನ ಒಪ್ಕೊಂಡ್ಲಲ್ಲ?
ಹೌದು ಮಮ್ಮ, ಇಷ್ಟ್ ದಿವಸ ಅವ ಅಷ್ಟ ದುಶ್ಮನ್ ಇದ್ದ, ಏನ ಅವ್ರಿಬ್ರು ದುಶ್ಮನ.
ಬಿಡುದ್ ಬ್ಯಾಡ ಮಾವ.
ಹಾ ನಡಿ ನೋಡ್ಕೊಳ.
ಯಾಕೆ ನಾನು ಪ್ರಪೋಸ್ ಮಾಡಿದ್ರು ನೀನು ಒಪ್ಕೊಂತಿಲ್ಲಲ್ಲ? ಯಾಕೆ ನಾನು ಇಷ್ಟ ಇಲ್ವಾ ನಿಂಗೆ?
ನೀ ಇಷ್ಟ ಇರ್ಲಿಕ್ಕಂದ್ರ ನಾ ಯಾಕೆ ನಿನ್ ಕೈಲೇ ಬಡಸ್ಕೊತಿದ್ನಿ? ನಾನು ಕೂಡ ನಿನ್ ಲವ್ ಮಾಡ್ಲತ್ತೀನಿ. I love you too Swathi. Swathi ಬಾ, ಮಳಿ ಬರ್ಲಾ ತಿರ್ಗ್ಯಾಡ್ನು. ಸ್ವಾತಿ ಮುತ್ತಿನ ಮಳೆ ಹನಿಯೇ.
ಹಲೋ,
ಹಾ, ಹಲೋ, ಹೇಳು ಸ್ವಾತಿ.
ಏನ್ ಮಾಡತಿ?
ಏನಿಲ್ಲ, ಮನ್ಯಾಗಿದ್ದೆ.
ಹಾ, ಚಾ ಕುಡ್ದಿ?
ಹ್ಮ್. ಚಾ ಕುಡ್ದೆ ನಿಂದ?
ನಾನ್ ಇನ್ನ ಕುಡ್ದಿಲ್ಲ, ಕುಡಿಬೇಕೀಗ.
ಹ್ಮ್ ಹ್ಮ್ ಬಾ ಮತ್ತೆ ಎಲ್ರ ಪಾರ್ಕಿಗೆ ತಿರ್ಗಾಡಕ್ ಹೋಗೋಣ.
ಮಳಿ ಒಂದ್ ಬಾಳ ಐತಿ ಇಲ್ಲಿ. ನಮ್ ಮನ್ಯಾಗ ಅಣ್ಣಾನು ಇಲ್ಲ ಮಾಮಾನು ಇಲ್ಲ, ಹೊರಗ್ ಹೋಗಾರ.
ಹ್ಮ್.
ನಾ ಹಂಗ ಮ್ಯಾಗ ಟೆರೆಸ್ ಮ್ಯಾಗ ವಾಕ್ ಮಾಡ್ತಿದ್ದೆ, ನೀನು ಬಾ.
ಹೌದಾ?
ಹಾ
ಚಲೋ ಆಯ್ತು ಹಂಗಾರ ಬಂತು.
ಹಾ ಸರಿ. ಹಾಯ್, ಬಾ ಮ್ಯಾಗ.
ಅಲ್ಲ, ನಾ ಮ್ಯಾಗ ಬಾ ಅಂತೇಳಿ ಎಲ್ಲಿ ಹೊಲಿಕ್ಕೆ? ಏ ನೀನ ಎಷ್ಟ್ ಅಂಜಿನ್ಲೇನ?
Thank you ರೀ.
ಯಾಕ್ರಿ
ಅವತ್ ನೀವ್ ಆ ಕಳ್ಳನ್ ಕಡೆಯಿಂದ ನನ್ ಫೋನ್ ಇಸ್ಕೊಂಡ್ ಕೊಟ್ರಲ್ಲ, ಅದಕ್ಕೆ.
ಈಗ ಯಾಕೆ ಕೇಳತ್ತಿ? ಅದ ಇನ್ನೊಂದ್ ನಾಲ್ಕು ಮಕ್ಕಳ ಗಂಟ್ಲೆ ಕೇಳ್ಬೇಕಿಲ್ಲ.
ಇನ್ನ ನನ್ ಮದ್ವಿನ ಆಗಿಲ್ಲ, ಅವಾಗ ಕೇಳ್ತೀನಿ ಮತ್.
ಈಗ ಮದ್ವಿ ಮಾಡ್ಕೋತೀವಲ್ಲ,
ಹೌದು, ಇಷ್ಟೆಲ್ಲಾ ಮಾತಾಡ್ತಿದೀಯಲ್ಲ, ಮುಂದೆ ನನ್ ಮದ್ವೆ ಆಗಿಂದು ನನ್ನ ಯಾವ ತರ ನೋಡ್ಕೊಂತೀಯ?
ಯಾವ ತರ ನೋಡ್ಕೊಳದ? ಟಿಜರಿಯಾಗ ಬಂಗಾರ ಹೆಂಗ್ ಲಾಕ್ ಮಾಡಿರ್ತಾರಲ್ಲ, ಹಂಗ ನನ್ ಹೃದಯ ಮಂದಿರದಾಗ ನೀನ್ ಯಾವತ್ತು ಇಲ್ಲೇ ಇಟ್ಕೊಂಡೆ ಪ್ರೀತಿಸ್ತಾನ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಾಳ ವಾದರ ಜಮಖಂಡಿ, ಇಬ್ರು ತಿರುಗಿದ ಗಾಡಿನ
ಇಷ್ಟೆಲ್ಲಾ ಹಾಡತ್ತೆಲ್ಲ, ನಮ್ಮ ಮಾಮ ಮತ್ತ ನಮ್ಮ ಅಣ್ಣ ಬಂದ ಅಂದ್ರೆ ಏನ್ ಮಾಡ್ತಿ?
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಣ್ಣ ಡಾನಲ್ಲ, ನಾ ತಿಳದಂಗ ಹಗರಿಲ್ಲ. ಹೆಂಗ
ಏ ಮಸ್ತ್.
ಸ್ವಾತಿ, ಮನೆಯೆಲ್ಲ ಹುಡುಕಾಡಿದ್ರು ಇಲ್ಲಿ ಬಂದಿದ್ದ
ಹಾ ಮಾಮ, ಹಂಗ ಬಂದಿದ್ದೆ ಮಾಮ.
ನೀ ಇಲ್ಲಾಕೋ? ಮಾಮ.
ಇಲ್ಲಿ ಯಾಕೋ ನೀ ನಮ್ಮ ಮನೆ ಇಲ್ಲಿ ಯಾಕೆ ನೀ? ಹಾ,
ಮಾಮ
ಅಣ್ಣ, ನಾ ನಿಮ್ ತಂಗಿನ ಲವ್ ಮಾಡ್ಲತ್ತೀನಿ.
ನಮ್ಮ ತಂಗಿ ಲವ್ ಮಾಡ್ತೀಯ? ಪಕ್ಕದ ಮನೆ ಹುಡುಗ ಅಂತೇಳಿ ಸರಿಗೆ ಕೊಟ್ರೆ ಅದು ನನ್ನ ತಂಗಿ ತಂಟೆಗೆ ಬರ್ತೇನಿ. ಎಟ್ರ ತಿಂಡಿರ್ಬೇಕು ನಿಂದ.
ಅಣ್ಣ, ಪಕ್ಕದ ಮನೆ ಊರ ಇದೆಲ್ಲ ಪ್ರೀತಿ ಮಾಡೋರ್ಗೆ ಹತ್ತಲ್ಲ. ಎಲ್ಲಿದ್ರು ಪ್ರೀತಿ ಮಾಡೋರ್ಗೆ ಒಂದ್ ಸ್ವರ್ಗ ಲೋಕ ಇದ್ದಂಗೆ.
ಮಾಮ ಇವನ್ ಭಾಳ ತಿಂಡಿ ಐತಿ, ಬಿಡ್ಬೇಡ ಇವನು.
ಏಯ್, ತಿಂಡಿ ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ.
ಏ ತಿಂಡಿ.
ಏ, ನನ್ ಮುಂದೆ ಮಾತಾಡಿ ನನ್ನ ತಂಗಿ ಪ್ರೀತಿಸ ನಾನು ಹಳ್ಯಾಗೆ ಮತ್ ನನ್ಗೆ ಜೋರ್ ಮಾಡ್ತಿ.
ಏನ್ ಹಿಂದಿನ ಒಳದಂಗ ಕಾಣ್ತೈತಿ?
ಏ ಅಣ್ಣ, ಅವ್ನ್ ಹೊಡಿಬೇಡ.
ನೀ ಸರಿ, ನೀ ಸರಿ, ದೂರ ಸರಿ ಬಾ. ಇವತ್ತು ನೀ ಉಳ್ಗಾಲ.
ಅಣ್ಣ, ಅವ್ನ್ ಹೊಡಿಬೇಡ. ಅಣ್ಣ, ಹೊಡಿಬೇಡ.
ನೀ ಸರಿ, ನೀ ಸರಿ, ದೂರ ಸರಿ, ಸರಿ, ನೀ ಸರಿ, ದೂರ ಸರಿ, ಸರಿ, ನೀ ಸರಿ, ನೀ ಸರಿ, ನೀ ಸರಿ, ನೀ ಸರಿ, ನೀ ಸರಿ, ನೀ ಸರಿ.
ಅಣ್ಣ, ನೀ ಹೊಡಿಬೇಡ ಅವ್ನ್ಗ. ಅಣ್ಣ, ನೀ ಹೊಡಿಬೇಡ ಅವ್ನ್ಗ. ಅಣ್ಣ, ಹೊಡಿಬೇಡ ಅವ್ನ್ಗ, ಪ್ಲೀಸ್. ಕೈ ಬಿಡಿ. ಅಣ್ಣ, ಅಣ್ಣ, ಹೊಡಿಬೇಡ, ಬಿಡ ಪ್ಲೀಸ್.
ಏ ವಿಷ್ಣು, ಈ ಮಗನ ಮನಿ ಮ್ಯಾಗ ಸಾಯ್ದ ಬೇಡ, ಹೊರಗೋದ್ ಹೋಗಿ ಸಾಯ್ಲಿ ಮಗ, ಅಲ್ಲೇ ಹೋಗಿ ಬೀಳಿ. ಹಾ, ಒಯ್ದು ಹೋಗಿ ಹಿಡಿ ಒಯ್ಯವನ. ಅಲ್ಲ, ತಂಗಿ ಚಲ್ ತಂಗಿ ಸಾಲಿ ಕಲ್ತ ನಮ್ಮ ವಿಷ್ಣು ನಮ್ಮ ಮನ್ಯಾಗಿದ್ದ ವಿಷ್ಣುನ ಲಗ್ನ ಜೀವನ ಪುರ ಅಂತ ಚಂದ ಇರ್ತಾ ನಾ ಮಾಡಿದ್ರ ಆ ಫೋರ್ ಟ್ವೆಂಟಿ ಮಗನ ಲವ್ ಮಾಡತ್ತೇನಿ. ಅವಂಗ ಹಿಂದೂ ಇಲ್ಲ ಮುಂದೂ ಇಲ್ಲ, ಆಸ್ತಿ ಅಂತ ಏನೂ ಇಲ್ಲ ಮಗಗ.
ಅಣ್ಣ, ನಮ್ ಪ್ರೀತಿಗ ಈ ಆಸ್ತಿ ಅಂತಸ್ತ ಏನ್ ಮುಖ್ಯ ಅಲ್ಲ, ನಮ್ ಇಬ್ರು ಮನಸ್ ಇಂಪಾರ್ಟೆಂಟ್.
ಅಲ್ಲ, ನಾನು ಮುಂದ್ ಮಾತಾಡಕ್ಕೆ ನೀ ಅನ್ಸ್ತಿದ್ದಿ, ಈಗ ಆ ಮಗನ್ ಲವ್ ಮಾಡೋಣ ಧೈರ್ಯ ಬರ್ತಾನೆ ನನಗೆ. ಹಿಂಗಾದ್ರ ನೀ ನನ್ನ ಕೈಗೆ ಹತ್ತಂಗಿಲ್ಲ. ನೀ ನಾಳೆನೆ ವಿಷ್ಣು ಸಂಗಡ ನೀ ಮದುವೆ ಮಾಡ್ತಾನ ನಡಿ, ಸೊಕ್ಕ ಭಾಳ ಐತಿ ನಂದು.
ಈ ಮಗ ಹುಡುಗಿ ಮನ್ಯಾಗ ಯಾರಿಲ್ಲ ಅಂತೇಳಿ ಅವ್ರ ಮನೆಗೆ ಹೋಗಿರ್ಬೇಕಿವ. ನಾ ಬಿಡ್ತಾನ? ಅವ್ರ ಅಣ್ಣಗಳು ಫೋನ್ ಹಚ್ಚಿ ಹೇಳಿನಿ, ಇವತ್ತು ನುಗ್ಗ ಹಿಡಿದಾರ ಆಕಿನ. ಯಪ್ಪೋ, ಇವಂಗ ಇಲ್ಲೇ ಹೋಗದಾರ. ಛೇ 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 ಛೇ, ಮನಗಂಡ್ ನುಗ್ಗ ಆಡಿಸ್ಯಾರಪ್ಪ ಇವನ್. ಇವಂಗ ನಾ ಸಾಯಕ್ ಬಿಡ್ಬಾರ್ದು, ಯಾಕಂದ್ರ ನನ್ನ ಕೈಯಾಗ ಇವ್ ಹೋಗ್ಬೇಕ. ಪಾಪ ಬೇಷ ಹೊಡೆದಂಗ ಕಾಂತಾರ ಇವಂಗ. ಈ ಮಗನ್ ದವಾಖಾನಿಗೆ ಒಯ್ದ.
ಇಸ್ಲೇನ್ ಗೋವಾಕ್ ಹೋಗುಮ?
ಏನು ಬರೀ ಹೇಳುದ ಮಾಡ್ತೀನಿ, ಒಂದ್ಸಲ ರೆಡಿ ಆಗ ಒಳಗೋದ್ ನಡಿ, ಎಲ್ಲಾರು ಕೂಡಿ ಹೋಗೋಣ ನಮ್ಮ ಹುಡುಗರೆಲ್ಲ.
ರೆಡಿ.
ಹಾ
ಅಲ್ ನೋಡ್ ಮಾವ, ಓಣ್ಯಾಗಿನ ಮಾಸ್ ಹೀರೋ ಬರತ್ತಾನ ಅಲ್ ನೋಡಲ್.
ಹಾ ಹಾ ಬಂದ್ಲ ಬರ್ಲಿ.
ಏನು ದೋಸ್ತ್, ನೀನು ಬಿರ್ಸ ಮತ್ತ.
ಯಾಕೋ?
ಎಲ್ಲಾ ಹುಡುಗಿಯರಿಗೆ ಪಾರ್ಕಿಗೆ ಅದ್ ಕರ್ಕೊಂಡ್ ಹೋದಾರ, ರೂಮಿಗೆ ಅದ ನೀ ಅವ್ರ ಮನಿಗೆ ಹೋಗಿಲ್ಲ ಮತ್ತ.
ಏನ್ ಮಾಡ್ತೀವ ದೋಸ್ತ, ಅವಾಗ ಏನ್ ತಿಳಿಲಿಲ್ಲ, ಒಟ್ ಹೋಗಂಗಾಯ್ತ ಹೋಗೇ ಬಿಟ್ನಿ. ಏನ್ ಹೊಡ್ತ್ರಪ್ಪ.
ಮತ್ತ ಅವ್ರ ಮನಿಗಾರ ಬಿಡ್ತಾರ ನಿನಗ? ಎಷ್ಟ್ ಹೊಡೆದ್ ಬಿಟ್ಟಾರ ಚಲೋ. ಇನ್ನ ಜಮ ಗಿಮ ಹೊಡೆದ್ರ ಏನ್ ಮಾಡ್ತಿ?
ಆಕಿ ಮನ್ಯಾಗ ಯಾರು ಇಲ್ಲ ಬಾ ಅಂತಂದಳಪ್ಪ, ಅದಕ್ಕ ನಾನು ಹೋಗಿದ್ನಿ. ಅವ್ರ ಮಾಮ ಅವ್ರ ಅಣ್ಣ ಯಾರು ಹೇಳಿದ್ರೇನು ಬಂದ ಹಿಗ್ಗ ಮುಗ್ಗ ಬಡದ್ರು. ಅಷ್ಟ್ರಾಗ ಇವ ರಾಹುಲ್ ಬಂದತ್ಲೆ ದವಾಖಾನಿ ಒಯ್ದ ತೊಗೊಂಬಂದ. ಒಂದ್ ಸ್ವಲ್ಪ ಅಲ್ಲಿ ಕೂತಿರ್ತಾನ, thanks ಹೇಳಿ ಹೋಗುನ್ ಬಾ. ಹಾ ದೋಸ್ತ, thanks ಪಾ, ಬಾಳ ಉಪಕಾರ ಮಾಡಿದ್ ನಿನ್ನಿಂದ ಉಪಕಾರ ಬಾಳ ಆಯ್ತು ನನಗ.
ನೋಡ್ ದೋಸ್ತ, ನನ್ ಬಿಟ್ ನೀ ಯಾರ ಕೈಯಾಗ ಸಾಯ್ಬಾರ್ದ, ಯಾಕಂದ್ರ ನೀ ನನ್ ಶತ್ರು. ನೀ ಯಾವತ್ತಿದ್ರು ನನ್ನ ಕೈಯಾಗ ಸಾಯ್ಬೇಕ.
ಮತ್ತ ಮಾಮ, ಇವನ್ ಗೆಳತಿ ಕತಿ ಏನಾಯ್ತ?
ಇವನ್ ಗೆಳತಿ ಕತಿನ ಆಕಿಗೆ ಅಲ್ಲಿ ಅರ್ಶನ ಹಚ್ಲತ್ತಾರ, ಮತ್ತೆ ಈ ಮಗಗೆ ಇಲ್ಲಿ ಸಲಾಯಿನ್ ಹಚ್ಚಾರ.
ಹ್ಮ್ ಹ್ಮ್ ಮತ್ತೆ ಅಮ್ಮ ಮಗ ಹಂಗ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬಿಲ್ಡಪ್ ಕೊಡ್ತಿದ್ಲ, ಈಗೇನ್ ಹಿಂಗ್ ನಿಂತಾನ?
ಇಂಥ ಮಕ್ಕಳಿಗೆ ಪ್ರೀತಿ ಮಾಡೋದಷ್ಟ ಗೊತ್ತ, ಪ್ರೀತಿ ಉಳ್ಸ್ಕೋದ್ ಗೊತ್ತಿಲ್ಲ. ಪ್ರೀತಿ ಮಾಡಿದ ಹುಡುಗಿನ ಮದ್ವೆ ಆಗ್ಬೇಕಾದ್ರ ಗುಂಡಿಗೆ ಅಷ್ಟೇ ಇದ್ರ ಸಾಲದಲ್ಲೇ ಒಳಗ್ ದಮ್ ಅನ್ನೋದ್ ಇರ್ಬೇಕ.
ಹೌದು ಮಾಮ, ನೀ ಹೇಳಿದ್ದು ಕರೆ ಐತಿ.
ನೋಡ್ ದೋಸ್ತ, ನಾ ಇನ್ನೂ ಸತ್ತಿಲ್ಲ, ಬದುಕಿನಿ. ಆಕಿ ಯಾವತ್ತಿದ್ರು ನನ್ನಾಕಿನ.
ಮೊನ್ನೆ ನಿನಗ ಹುಚ್ಚನ ಹೊಡ್ದಂಗ ಹೊಡ್ದಾರ, ಮತ್ತ ಈಗ ಹೋದ್ರ ಅವ್ರ ಅಣ್ಣ ನಿನ್ ಚಟನೆ ಕಟ್ತಾನ.
ನೋಡ್ಕೋತೀರಿ ದೋಸ್ತ, ನಿಮ್ ಮುಂದ ಆಕಿನ ಲಗ್ನ ಆಗೇ ಬರ್ತಾನ.
ಹೋಗು, ನಿನ್ನ ಗುಂಡಿಗ್ಯಾಗ ದಮ್ಮಿದ್ರ ಕರ್ಕೊಂಬ ಲಗ್ನ ಆಗಿ.
ನನ್ನ ಗುಂಡಿಗೆ ಒಳಗ ಎಷ್ಟ್ ದಮ್ ಐತೆ ಅನ್ನೋದ ಆಕಿನ ಕರ್ಕೊಂಬಂದ್ ತೋರಿಸ್ತೀನಿ ನಿನಗ.
ನೋಡ್ ದೋಸ್ತ, ಆಕಿಂದ ನಾಳೆ ಮದ್ವೆ ಐತಿ, ಆಕಿ ಕರ್ಕೊಂಡ್ ಬರ್ತೀವೋ ಏನ್ ನಾಳೆ ಆಕಿ ಕಡೆ ಹಾಕಿ ಬರ್ತೀವೋ ನೋಡೋಣ.
ನೋಡ್ ದೋಸ್ತ, ಆಕಿನ ಕರ್ಕೊಂಡ ಬರ್ತಾನ.
All the best my dear dushman.
ನಂದೊಂದಿರ್ಲಿ.
ಸೋನ್ ಹಾ
ಹೋಲ್ ಬಿಡಮ್ಮ, ಪಾಪ ಒಂದ್ ಫೋನ್ ಬರತ್ತಿ, ಒಂದ್ ಸೆಕೆಂಡ್ ಅಮ್ಮ.
ಹೌದು. ಹಾ, ಇವ ಹೋಗ್ಯಾನ. ಆನಂದ್ ಅನ್ನ ಒಂದ್ ಫೋನ್ ಹಚ್ಚ. ಹೌದಣ್ಣ,
ಹಲೋ, ಯಾರು?
ಎಲ್ಲಿದ್ದೀಣ?
ಎಲ್ಲಿ ಯಾರು ಗೊತ್ತಾಗಲಿಲ್ಲ.
ನಾ ಯಾರನ್ನೋದು ನಿಂಗೆ ಗೊತ್ತಾದ್ರು ಅಷ್ಟೇ ಅಣ್ಣ, ಗೊತ್ತಿರ್ಲಿಕ್ಕೆ ಅಷ್ಟೇ. ನಾ ನೀ ಯಾರನ್ನೋದು ನಂಗೆ ಗೊತ್ತೈತಿ.
ಹಾ, ಹೇಳೋದಕ್ಕೆ.
ನೀ ನಾ ನಿಮ್ ತಂಗಿಲವ್ರ ಏನ ಸತ್ತಿಲ್ಲಣ್ಣ, ನಾಳೆ ನಿಮ್ ಮನಿಗೆ ಬರತ್ತಾರ ಅವ್ರು.
ನಮ್ಮ ಮನೆಗೆ ಬರ್ತಾನ?
ಹಾ ಅಣ್ಣ.
ಬರ್ಲಿ, ಅವ್ನ್ ನೋಡ್ಕೋತೀನಿ.
ಆನಂದ್, ಯಾಕೆ ಮಮ್ಮ, ಯಾಕೆ ಹೊಡೆದಿ?
ಲೇ ಮಗನ ಅರ್ಜ, ಆನಂದ ಹೇಳಿ ದೊಡ್ಡ ತಪ್ಪು ಮಾಡ್ದಿಲ್ಲ ನೀ.
ಯಾವಾಗ ಪ್ರತಿ ಸಲ ನೀ ಹೇಳ್ತಿದ್ದೆ, ಈ ಸರಿ ನಾ ಹೇಳಿನಿ.
ಏ ನಾ ಅವತ್ತು ಹೇಳಿ ದೊಡ್ಡ ತಪ್ಪು ಮಾಡಿ ನೀವು.
ಮಮ್ಮ, ಅಕ್ಕಿ ನೀ ಪ್ರೀತಿಸತ್ತಿದ್ದಿ.
ನಿಜ ಅಲ್ಲಿ ಆಕಿನ ಇಷ್ಟಪಟ್ಟಿದ, ಆದ್ರ ಆಕಿ ಅವನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸತಾಳ. ಅದೇ ಸಿಟ್ನಾಗು ಮೊನ್ನೆ ಅವ್ರ ಅಣ್ಣ ಹೇಳಿ ಅವ್ನ್ ಸಾಯತ್ರ ಹೊಡ್ಸಿನಿ. ಅವತ್ತ ಅವ್ನ್ ಹೊಡೆದಿದ್ಲಾಕ್ ನೋಡ್ರಿ, ಅವತ್ತ ಅವ್ನ್ ಸಾಯ್ಬೇಕಾಗಿತ್ತ. ಅವ ಇಲ್ಲ ಕಾರಣ ಅವಳ ಪ್ರೀತಿಲೆ. ಮೊದಲ ನಾ ದುಶ್ಮನ ಅವ ದುಶ್ಮನ ಅಂತ ಜಗಾಡ್ತಿದ್ದೇವೆ. ಆದ್ರ ಅವ್ರ ಅಣ್ಣ ಹೊಡೆದ ಕೂಡ್ಲೆ ನನಗ ಒಂಥರ ಮನ್ಸಿಗೆ ನೋವಾಗಿ ಅವ್ನ್ ದವಾಖಾನೆ ನಾನೇ ಅಡ್ಮಿಟ್ ಮಾಡೀನಿ. ಮತ್ತ ಅವ್ನ್ ಹೆಗಲ್ ಮ್ಯಾಗ್ ಹಾಕೊಂಡು ಹೋಗತ್ನಾಗ ಅಣ್ಣನೋ ತಮ್ಮ ಒಂಥರ ಮನ್ಸಿಗೆ ಇದಾಯ್ತು.
ಹೌದಾ ಮಮ್ಮ?
ಹ್ಮ್
ದೋಸ್ತ, ನಿನ್ ತಪ್ಪಾಗಿ ತಿಳ್ಕೊಂಡಿದ್ನ.
ಅಂದ್ ಬಿಡು, ಇವಾಗ ಈಗ ಟೈಮ್ ಇಲ್ಲ, ನಿನ್ ಹುಡುಗಿ ಮದ್ವೆ ಐತಿ. ಇದು ತಿಳಿಲಾರ್ದ ನನ್ನಿಂದ ನಿಮ್ಮ ಪ್ರೀತಿ ದೂರ ಆಗೈತಿ. ಈಗ ನಡಿ, ನಾನು ನಿನ್ ಸಂಗಟ ಬರ್ತೇನೆ, ನಿನ್ ಹುಡುಗಿನ ಕರ್ಕೊಂಬರೋಣ ನಡಿ. ಏನಾಗಿದೆ ಅಲ್ಲಿ ಯಾಕದ
ಸ್ವಾತಿ, ಅವ್ನ ಗುಂಗ್ನಾಗ ಹೋಗಿಲ್ಲ ನೀ ಏನ? ನಂದು ನಿಂದು ಮಾಮ ಮದ್ವೆ ಫಿಕ್ಸ್ ಮಾಡಣ.
ಮಾಮ, ನಾ ತಲಿಂದ್ರ ತೆಗೆದ್ ಹಾಕಂಗಿದ್ರ ನಾ ಯಾವಾಗ ತೆಗದ್ ಹಾಕ್ತಿದ್ದೆ. ಆದ್ರ ಅವ್ ನನ್ ಮನಸ್ಸೊಳಗ್ ಕುಂತಾನ. ನಾನ್ ಯಾವಾಗಿದ್ರು ಅವಂಗ ಮದ್ವೆ ಆಗದ.
ಆಟ ಮನಸ್ನಾಗ ಗೊತ್ತಾನ ನಿನಗ? ಆ ಮಗನ್ ನೋಡ, ಹೊಡೆದ್ ಕಲಾಸ ಮಾಡಿ ಬರ್ತೀನಿ ನಿನ್ ಮುಂದೆ.
ಮಾಮ ನಿಂತ್ಕೋ, ನಿಂಗ್ ಅಷ್ಟೇ ತಿಂಡಿ ಐತಂದ್ರ ಅವ್ನ್ ಹೊಡದ್ ಬಾ, ಅವಾಗ ನಾನ್ ನಿಂಗ್ ಮದ್ವೆ ಆಗ್ತೀನಿ.
ಆಯ್ತ್ ನೋಡಿ ಬರ್ರಿ.
ಬಾ, ಅಂಜ್ಬೇಡ.
ಅದೇ ನಿಮ್ಮ ಅಣ್ಣ ಇದ್ದಾನ?
ಸರಿ, ಯಾಕೆ ಬಂದ್ರು?
ಏ ಅಣ್ಣ, ಏನ್ ನಿಮ್ ತಂಗಿದ ಮದ್ವಿ ಫಿಕ್ಸ್ ಮಾಡಿತ್ತ?
ಹಾ, ನನ್ ತಂಗಿ ನಾ ಮದ್ವೆ ಫಿಕ್ಸ್ ಮಾಡ್ಕೊಂಡು ಅದನ್ನ ಕೇಳಿ ನೀ ಯಾರ?
ನಾ ಯಾಕೆ ಮದ್ವಿ ಫಿಕ್ಸ್ ಮಾಡೀನಿ?
ನನ್ ತಂಗಿ ನಾ ಮದ್ವೆ ಮಾಡ್ತೀನಿ ಬಿಡ್ತೇನೆ, ಅದನ್ನ ಕೇಳಿ ನೀ ಯಾರು?
ನೋಡಣ, ನಿನ್ ತಂಗಿ ಮದ್ವಿ ನೀ ಫಿಕ್ಸ್ ಮಾಡ್ತಿ, ಆದ್ರ ಆಕಿಗ್ ಒಂದರೆ ಮಾತ್ ಕೇಳ, ಯಾರನ್ನ ಇಷ್ಟ ಪಡ್ತಾಳ ಅಂತ ಹೇಳಿ.
ಯಾಕೆ ನನ್ ತಂಗಿದಾವು, ನಾ ಹಾಕಿದ್ರಿ ಯಾವತ್ತೂ ದಾಟಲ್ಲ, ನಂಬಿಕೆ ನನಗೈತಿ. ಹೋಗಿ.
ಹಾ, ಹೋಲಾಕ್ ಬಂದಿಲ್ಲ. ಯಾಕಂದ್ರ ಇವ್ರಿಬ್ರು ಜೀವಕ್ ಜೀವ ಕೊಟ್ಟ ಪ್ರೀತಿಸ್ತಾರ. ಮತ್ತ ಇವ್ರಿಬ್ರು ಯಾವಾಗ ಓಡಾಕಿರ. ಅದಕ್ಕೆ ನಾ ಬ್ಯಾಡ ಅಂತ ಹೇಳಿ ನಿಮ್ ಮನೆ ತನಕ ಕರ್ಕೊಂಡ್ ಬಂದೀನಿ. ಯಾಕಂದ್ರ ನಿನ್ ಮಾತು ಇನ್ನೊಮ್ಮೆ ಕೇಳಿ ಕೇಳ್ಕೊಂಡ್ ಹೋಗ್ ಬಂದೇವ್.
ಏ, ಅದನ್ನೇ ಹಾಕೋಬೇಡ ನೀ. ಜೀವ ಜೀವ ಕುಸು ಅದನ್ನ ಹಾಕೋಡ. ಆಲ್ರೆಡಿ ನನ್ನ ತಂಗಿ ನನ್ನ ಹಳೆ ಒಪ್ಕೊಂಡ, ಅವನಿಗೆ ಮದುವೆ ಆದಕ್ಕ ಒಪ್ಕೊಂಡ್ಲ ಆಕಿ. ನಾಳೆ ಮದುವೆ ಐತಿ ಅವ್ನ ಸಂಗಟ.
ಅಣ್ಣ, ಒಂದ್ ಮಾತ ನಿಮ್ ತಂಗಿ ಕೇಳಿ ನೋಡ.
ಏ, ಕೇಳೋದು ಕೇಳೋದೇನಿಲ್ಲ, ನನ್ನ ತಂಗಿ ಒಪ್ಕೊಂಡಾಗ ಆಲ್ರೆಡಿ.
ಪ್ಲೀಸ್ ನನ್ ಫೀಲಿಂಗ್ಸ್ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಲ್ಲ. ನಾನ್ ಮದ್ವೆ ಆದ್ರೂ ಹಂಗ ಮದ್ವೆ ಆಗ್ತೀನಿ. ಅಕಸ್ಮಾತ್ ಏನಾರ ನಿಮ್ ಮಾಮ ಕೊಟ್ ಮದ್ವಿ ಮಾಡ್ದೆ ಅಂದ್ರೆ ನಾ ವಿಷ ಕುಡ್ದ್ ಸಾಯ್ತೀನಿ, ತಿಳ್ಕೊ.
ನನ್ನ ತಂಗಿ ಓಡ್ ಹೋಗ್ಬೇಕಾದ್ರೆ ಅವಾಗ ಓಡತ್ತಳು. ಈ ಅಣ್ಣನ ಮಾನ ಮರ್ಯಾದಸ್ಕರ ಅಂತಾಳ ಅಂದ್ರ ಆಕಿನ ಪ್ರೀತಿಗೂ ನಾ ಬೆಲೆ ಕೊಡ್ಬೇಕು. ಆಕೆ ಹೆಂಗ ನನ್ನ ಮಾನ ಮರ್ಯಾದೆ ಬೆಲೆ ಕೊಟ್ಟಾಳ, ಆಕಿನ ಪ್ರೀತಿಗೂ ನಾ ಬೆಲೆ ಕೊಟ್ರನೆ ಒಂದ್ ಅರ್ಥ ಇರ್ತೈತಿ. ತಂಗಿ, ನೀ ಇಷ್ಟಪಟ್ಟ ಒಂದ್ ಸಂಘಟನೆ ಮದುವೆ ಮದುವೆಯಾಗಿ ಸುಖವಾಗಿ.
Thanks ಅಣ್ಣ.
ನೋಡ್ ಸಜ್ಜನ, ನನ್ನ ತಂಗಿ ಏಟ್ ಅವ್ರು ಕೇಳೋಲ್ಲ, ನಿನ್ನೆ ಪ್ರೀತಿ ಮಾಡ್ತೀನಲ್ಲತ್ತಾಳ. ಆಕೆನ ಚಂದಾಗಿ ನೋಡ್ಕೋ, ಚಂದಾಗಿ ನೋಡ್ಕೋತೀವಿ ಅನ್ನೋ ನಂಬಿಕೆ ನನಗೈತಿ. ನೋಡ್ಕೋ ತಂಗಿ, ಬಾ ಹೇಳಿ ಚೆನ್ನಾಗಿ ನೋಡ್ಕೋ. ಹಾ.
ಆಯ್ತಣ್ಣ, ನೀ ಅದ್ರದ್ದು ವಿಚಾರ ಬಿಡು. ಮಾಮ, ನಾವ್ ಮಂದಿ ಕೆಲಸದ್ದಾತು ಬಾ.
ಹ್ಮ್.
ನಡೀತಣ.
ನಮ್ಮ ಕಿರುಚಿತ್ರ ನೋಡಿದ ಬಳಿಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.